ಏನಪ್ಪಾ ಎಲ್ಲಾ ಮ್ಯಾಲ ಇಲ್ಲೇ ಕುಂತೈತಿ, ಏನ್ ಆರಾಮ್ ಕುಂತಾರ, ಪಾರ್ಟಿ ಮಾಡ್ಬೇಕಂತ ಅಂದ ಕುಡ್ಯಾರ ಇವ್ರ.
ಸುರೇಶ, ಈಗ ಗಾಡಿ ಹೋತಲ್ಲ ಅವನು ಯಾವ ನಮ್ನಿ ಸ್ಪೀಡ್ ಹೊಂದವ?
ಏ ಬಾಳ ಅಂದ್ರ ಆ ಸುಳೆ ಮಗ 90ರ ಮೇಲೆ ಸಾಯ್ತವ, ಯಾರನ್ನೇ ಮಾಡ್ತಾವ, 90 ಹೋಗಿತಾನ ಬಿಡವ ಅಷ್ಟ.
ಸುರೇಶ, ನೀ ಎಲ್ಲಿ ಮಟ ಹೊಡಿತಿ ಗಾಡಿ? ಎಷ್ಟ್ರ ಮ್ಯಾಗ ಹೊಡಿತಿದಿ?
ಲಾಸ್ಟ್ ಬಾ, ನಾ 60ರ ಮ್ಯಾಗ ಲಾಸ್ಟ್ ನೋಡ್ಪ ಅಷ್ಟ.
ಬರೇ 60?
ನಾ ಗಾಡಿ ಹೊಡೆಯಲ್ಲ.
ಹುಡುಗ ಅವನು ಯಾವ ನಮ್ನಿ ಸ್ಪೀಡ್ ಹೋಕಾರ ಅವ್ರು.
60? ನಾನ್ 100 ಮ್ಯಾಲ ಹೊಡಿತೇನೆ ನೋಡ.
ಏನ 100 ಮೇಲೆ ಹೊಡಿತೀಯ ನೀ? ಆ ಮಾರಾಯ ಬಾ, ನಾ 120 ಹೊಡಿತೇನೆ.
ಹೌದಾ?
ಈಗ ಏನ ಮಾತಾಡಕ್ ಕುಂತಿದ್ರಲ್ಲ ನೀವು?
ಏನಿಲ್ಲ ಬಿಡು ಅಣ್ಣ, ಈ ಬೆಳಗ್ ಹರಿದ್ರ ಗಾಡಿ ಹೊಡಿತಾರಲ್ಲ, ಫಾಸ್ಟ್ ಹೊಡಿತಾರ, ಎಷ್ಟ ಸ್ಪೀಡ್ ಹೊಂಟ ನೋಡಂತ ಅದ್ರದ ಸುದ್ದಿ.
ಹೌದಾ? ಮತ್ತೇನ ಲೆಕ್ಕ ಹಾಕಾಕ್ ಕುಂತಿದ್ರಲ್ಲ 60, 100, 120.
ಏನಿಲ್ಲ ಬಿಡಣ, ಅವ 60ರ ಮೇಲೆ ಹೊಡಿತಾನ, ಇವ 100 ಮೇಲೆ ಹೊಡಿತಾನಂದ, ನಾನು 120ರ ಮೇಲೆ ಹೊಡಿತೇನೆ.
ನಿಮ್ದು ಎಷ್ಟ? ಇವ 60, ಇವ 100, 120.
ಹಾ.
ನೀವೆಂತಾರ? ನಾ 400 ಮೇಲೆ ಹೊಡಿತೇನೆ ಬಾ, 400 ಮೇಲೆ.
ಹಾ.
ಹಾ.
ಏನಾರ ಬೆಟ್ಟ ಐತಿಲ್ಲ ಮತ್ತ?
ಸಂತೋಣ, 100 100 ರೂಪಾಯಿ ಸೇರ್ತ್ ನೋಡ, 400 ಮೇಲೆ ಹೊಡ್ ತೋರಿಸ್ತೀನಿ ಬೇಕಾರ.
ಆತ್ ತಗೋ, ಕೊಡ್ರಿ ನೂರ್ ನೂರ್.
ಸಂತೋಣ ತಗೋ, ಇಬ್ರದ್ದು 200 ರೂಪಾಯಿ ನೋಡು, ಒಂದೊಂದು 100 100 ರೂಪಾಯಿ ಬೆಟ್ ನಮ್ದು.
ಇಬ್ಲಾರ್ದ ಸೇರಿ 200 ರೂಪಾಯಿ.
ಹೌದ್ ಹೌದ್ ಹೌದು.
ಸರ ನಿಮ್ದ?
ಏ ನಾವು ಕೊಡೋಣಪ್ಪ.
ನಾವು ಕೊಡಪ್ಪ.
ಏ ನೋಡೇ ಬಿಡೋಣ ತಡಿ ಒಂದು.
ನೋಡಪ್ಪ, ಒಂದು ಎಷ್ಟೈತಿ ನೋಡೋಣ. 400 ಮೇಲೆ ಹೊಡಿದ.
ನಂದು ಇವಂದು ಕೂಡಿ 200 ರೂಪಾಯಿ ನೋಡಪ್ಪ.
400 ಐತಿ, 400 ಮೇಲೆ ಹೊಡಿತೇನೆ ಬರ್ರಿ.
ಬಾ ಬಾ.
ನಡಿ.
ಏ ಬರ್ರಿ, 400 ಮೇಲೆ ನಾ ಹೆಂಗ್ ಹೊಡೆದ್ ತೋರಿಸ್ತೇನೆ ನೋಡು ಗಾಡಿನ. ಬರ್ರಿ ಬರ್ರಿ. 400 ಅದಾವ ಇವ.
ಏ ಇವೇನ್ ಮಾಡಕತ್ತವ ಗಾಲಿ ಬುಡಕ್ ರೊಕ್ಕ ಇಟ್ಟೆ?
ಏ ಏ ಏನ್ ಮಾಡಕತ್ತೀನಿ? ಗಾಲಿ ಬಿಡಕ್ 400 ರೂಪಾಯಿ ಇಟ್ಕೊಂಡ.
ಏನಾಗಿತ್ತು? 400 ಮೇಲೆ ಹೊಡಿತೇನೆ ಅಂತಿದ್ನಿಲ್ಲ, 400 ಮೇಲೆ ಹೊಡ್ಯಾಕ ಕುಂತಾನ ನೋಡ ಗಾಡಿನ.
ಏ ಕಿಸ್ಬಾಯಿ, ನಿನಗ ನೋಡಿ 400 ರೂಪಾಯಿ ನೋಟಿನ ಮ್ಯಾಗ ಗಾಡಿ ಹೊಡ್ಯಾಕ ರೊಕ್ಕ ಕೊಟ್ಟಿಲ್ಲ, ಮೀಟರ್ ಮ್ಯಾಗ ಹೊಡ್ಯಾಕ ಕೊಟ್ಟಿದ್ದ. ಏಯ್ ರೊಕ್ಕ ತೋರಿ ಅವ್ನ ರೊಕ್ಕ.
ಏ ಏ ಏ ನಿಂದ್ರು, ನನಗೇನ್ ಗೊತ್ತರಪ್ಪ, ರೊಕ್ಕದ ಮೇಲೆ ಹೊಡಿದಂತ ಮಾಡಿದ್ಯಾ. ಹಿಂಗ ನಮ್ಗೇನ್ ಗೊತ್ತಿತ್ತು ಮರ. ಹೋರ್ ಹೋರ್ ಶನಿಯರ್ ಅದ್ರಿ.